Mangaluru RTO ವ್ಯಾಪ್ತಿಯಲ್ಲಿ ಈ ಹಿಂದೆ ಸಿಟಿ ಬಸ್ಸು, ಸರ್ವಿಸ್ ಬಸ್ಸುಗಳ ಪೈಪೋಟಿ ಅತಿಯಾಗಿ ಬೈದಾಟ, ನೂಕಾಟ, ತಳ್ಳಾಟ, ಘರ್ಷಣೆಗಳು ವರದಿಯಾಗಿ ಪೊಲೀಸ್ ಠಾಣೆ ಮೆಟ್ಟಲೇರುತ್ತಿತ್ತು. ಈಗ ಇನ್ನೊಂದು ಹೊಸ ಸಮಸ್ಯೆ ಎಂದರೆ ಸರ್ಕಾರಿ ಬಸ್ಸುಗಳು, ಸರ್ಕಾರಿ ಸಿಟಿ ಬಸ್ಸುಗಳು ಜನರಿಗೆ ಹತ್ತಿರವಾಗುತ್ತಿದೆ. ಅದರಲ್ಲೂ ಮಹಿಳೆಯರಿಗೆ ಉಚಿತ ಎಂದಾದ ನಂತರ ಖಾಸಗಿಯವರ ಉರಿ ಇನ್ನಷ್ಟು ಹೆಚ್ಚುತ್ತಿದೆ. ಇದೀಗ ಉಳ್ಳಾಲ ತಾಲೂಕಿನಲ್ಲೂ ಸರ್ಕಾರಿ ವರ್ಸಸ್ ಪ್ರೈವೇಟ್ ಬಸ್ಸುಗಳ ಪೈಪೋಟಿ ಅತಿಯಾಗುತ್ತಿದ್ದು, ಕೆಲವು ಸ್ಟಾಪ್ಗಳಲ್ಲಿ ಪ್ರಯಾಣಿಕರು ಸಂದಿಗ್ಧ ಪ್ರಮೇಯಕ್ಕೆ ಸಿಲುಕುತ್ತಿದ್ದಾರೆ. ಅವರನ್ನು ಪ್ರಾಣಭಯ ಕಾಡತೊಡಗಿದೆ. ಮಂಗಳೂರಿನ ಕೋಡಿಕಲ್ ನಿವಾಸಿ ದುರ್ಗಾದಾಸ್ ಶೆಟ್ಟಿಗಾರ್ ಎಂಬುವರು ಉಳ್ಳಾಲ ಠಾಣೆಯ ಮೆಟ್ಟಲೇರಿದ್ದಾರೆ. ಇಂತಹ ಒಂದು ಪ್ರಕರಣದಲ್ಲಿ ಸಂಜೆ 6 ಗಂಟೆಗೆ ಮುಡಿಪಿನಿಂದ ಮಂಗಳೂರಿಗೆ ಹೋಗುವ ಖಾಸಗಿ ಬಸ್ಸು ಮತ್ತು KSRTC ಬಸ್ಸುಗಳ ಮಧ್ಯೆ ಸಂಜೆ 6:25ರ ಸುಮಾರಿಗೆ ದೇರಳಕಟ್ಟೆ ಜಂಕ್ಷನ್ನಲ್ಲಿ ನಡೆದ ಎರಡು ಬಸ್ಸುಗಳ ಪೈಪೋಟಿಯಲ್ಲಿ ನಾನು ಪ್ರಾಣ ತ್ಯಜಿಸಬೇಕಾದ ಸ್ಥಿತಿ ಬಂದಿತ್ತು. ನನ್ನ ಮೇಲೆ ಕೊಲೆ ಯತ್ನ ನಡೆದಿದೆ ಎಂದೆನಿಸುತ್ತಿತ್ತು. ಮುಂದಕ್ಕೆ ಇಂತಹ ಭೀತಿ ಯಾರಿಗೂ ಬರಬಾರದು. ಬಸ್ಸಿನವರು ಈ ರೀತಿ ಯಾರ ಬದುಕಿನಲ್ಲೂ ಚೆಲ್ಲಾಟ ಆಡಬಾರದು ಎಂದು ದೂರು ಸಲ್ಲಿಸಿದ್ದೇನೆ. ಉಳ್ಳಾಲ ಪೊಲೀಸ್ ಆರಕ್ಷಕರು, ನಿರೀಕ್ಷಕರು ನನಗೆ ನ್ಯಾಯ ಕೊಡುತ್ತಾರೆಂಬ ಭರವಸೆ ನನಗಿದೆ ಎಂದು ಅವರು Abbakka ಟಿವಿಗೆ ತಿಳಿಸಿದ್ದಾರೆ.
ಎನ್ನ ಅಂಗಡಿ ಉಪ್ಪುನು ದೇರ್ಲಕಟ್ಟೆಡ್, ಎನ್ನ ಇಲ್ಲ್ Mangalore ಕೊಡಿಕಲ್ಡ್. ಅಂಚಾದ್ ಯಾನ್ ಮುಲ್ತೊರ್ದು ಗೌರ್ಮೆಂಟ್ ಬಸ್ ಪತ್ತದು, ಗೌರ್ಮೆಂಟ್ ಬಸ್ ಪತ್ತದು ಏಪಲ ಲಾಲ್ ಬಾಗಡ್ ಜತ್ತದು, ಬೊಕ್ಕ ಲಾಲ್ ಬಾಗಡ್ದು ಎಂಕಲ್ನ ಇಲ್ಲಗ್ ಪೋರೆ ಯಾನ್ ಪ್ರೈವೇಟ್ ಬಸ್ ಪತ್ತೊಂತೆ. ಸೊ ಅಂಚನೆ ಕೋಡೆ ಬಯ್ಯಗ್ಲ ಯಾನ್ KSRTC bus ಪತ್ತೊಂಡೆಗಾತ್ರ ಬಸ್ ಸ್ಟಾಪ್ಗ್ ಪೋಯೆ. ದೇರ್ಲಕಟ್ಟೆ ಬಸ್ ಸ್ಟಾಪ್ ಉಂತೊಂದಿತ್ತೆ. ಉಂತೊಂದು ಉಪ್ಪುನಗ ಪ್ರೈವೇಟ್ ಬಸ್ ಬತ್ತುಂಡು. ಪ್ರೈವೇಟ್ ಬಸ್ ಎಂಕ ಪೋರೆ ಇಜ್ಜಿ ಪಂಡ ಯಾನ್ ಲಾಲ್ ಬಾಗ್ ಪೋಪಿನೆ. ಸೊ ಅಂಚಾದ್ ಯಾನ್ ಅಲ್ಪ ಉಂತಿಯೆ. The private bus ದಾಯೆ ಬತ್ತದು ಆಯನ ಜನ ಮಿತರ್ನ ಮಿತರಾಡ್ ಜಪ್ಪುನ ಜತ್ತದು ಆಯಿನ ಬೊಕ್ಕ ಅಕುಲು ಎದುರು ಪೋಯಿನ ಬೊಕ್ಕ ಅಲ್ಪ ಜಾಗ ಆಪುಂಡು. ಆ ಮಾತ್ರ ಒಮ್ಮೆ ಎದುರು ಪೋತುಜ. ಆಯ್ಡ್ ಬೊಕ್ಕ ಆ ಪೊರ್ತುಗೆ ಎದುರು ಪಿರವುಡ್ದು KSRTC ದ ಬಸ್ ಬತ್ತುಂಡು, ಮ್ಯಾಂಗ್ಳೂರ್ಗ್ ಪೋಪಿನ. KSRTC Mangalore ಪಂಡ ಲಾಲ್ಬಾಗ್ ಪೋಪಿನ. ಸೊ ಅವು ಒಮ್ಮೆ ಬಸ್ ಪಿದಡಂದೆ ಆಯಗ್ ಅಲ್ಪ ಜಾಗ ತಿಕ್ಕುಜಿ ಬಸ್ ಉಂತವರೆ. ಸೊ ಅಂಚ ಪಿರವುಡ್ದಿತ್ತೆ. ಯಾನ್ ಎಂಚಿನ ಎನ್ನಿಯೆ, ಯಾನ್ ಪ್ರೈವೇಟ್ ಬಸ್ ದಾಯನ ಬುಡ್ದು ಪಿರ ಪೋಯಡ ಅಂಚೆಡ್ದ್ ಆಯೆ KSRTC bus ದಾಯೆ ಓವರ್ಟೇಕ್ ಮಲ್ತುದು ಸೀದಾ ಎದುರು ಪೋವೆ, ಎನನ್ ಬುಡಂದೆ, ಎನನ್ ಲೆತ್ತೊನಂದೆ. ಅಂಚಾದ್ ಯಾನ್ ಪ್ರೈವೇಟ್ ಬಸ್ ದ ಎದುರು ಬತ್ತೆ. ಎದುರು ಬತ್ತ ಬನ್ನಗ ಅಲ್ಪ KSRTC bus ಅಲ್ಪ ಬತ್ತೆಡ ಯಾನ್ ಕೈ ಕೊಂಡ ಅಕುಲು ಉಂತವೆರ್. ಅಲ್ಪ ಉಂತದ್ ಬೊಕ್ಕ ಯಾನ್ ಪೋವೊಲಿ ಬಂದಾಯ್ತು. ಸೊ ಅಂಚ ಅಂಚ ಎನ್ನಿ ಲೆಕ್ಕನೇ ಆಂಡ್. KSRTC bus ಎದುರು ಬತ್ತುಂಡು. ಎದುರು ಬತ್ತು ಉಂಬೆ ಅದ ಮುಟ್ಟ ಪ್ರೈವೇಟ್ ದಾಯ ಉಂತುದಿತ್ತೆ. ಆಯನ ಟೈಮ್ ಮಾತ್ರ ಪೋಂದಿತ್ತೆ, ಉಂತುದಿತ್ತೆ. ಯಾನ್ ಅವೇನು ಬಸ್ ಪತ್ರ KSRTC bus ಪತ್ರ ಬನ್ನ ಎದುರು ಪೋಯೆ. ಎದುರು ಪೋನಾಗ ಒಮ್ಮೆ ಒರಾನೆ ಗಾಡಿ ಗೆತ್ತೆ.
ಯಾನ್ ಕ್ರಾಸ್ ಮಲ್ತೊಂದುಲ್ಲೆ, ಆಯೆ ಒರಾನೆ ಗಾಡಿಗೆ ಇತ್ತು. ಎಂಕ್ ಪೋಡ್ದು ಲೋಕಜ್ಜಿ. ಯಾನ್ ಒರಾನೆ ಪಿರ ಬತ್ತೆ. ಯಾನ್ ಪಿರ ಬತ್ತೆ. ಪಿರ ಬತ್ತೆ ಬೊಕ ಆಯೆ ಉಂತೆ, ಅಡೆಗೆ ಉಂತೆ. ಪ್ರೈವೇಟ್ ಬಸ್ ಅಡೆಗೆ ಉಂತೆ. ಐಡ್ ಬೊಕ್ಕ ಯಾನ್ ಕೂಡ ಎದುರು ಪೋಯೆ. ಯಾನ್ ಗಾಡಿ ಪತ್ತರೆಗಾದ್ರೆ ಕೂಡ ಎದುರು ಪೋನಾಗ ಕೂಡ ಆಯೆ ಗಾಡಿ ರಟ್ಟ ಶುರು ಮಲ್ತೆ. ಶುರು ಮಲ್ತೆ. ಯಾನ್ ಪೋಡ್ದು ಬೊಕ ಎದುರು ಎದುರು ಬಲ್ಪರೆ ಶುರು ಮಲ್ತೆ. ಎದುರು ಎದುರು ಬಲ್ಪುನಾಗ ಆಯೆ ಬಸ್ ಏನ ಪಿರ ಪಿರ ಬತ್ತೆ. ಏರು ಪ್ರೈವೇಟ್ ಬಸ್ ದಾಯೆ ಪಿರ ಪಿರ ಬತ್ತೆ. ಅಂಚಿರ್ದ್ ಗೌರ್ಮೆಂಟ್ ಬಸ್ ಎದುರು ಎದುರು ಏನನ್ ಪಿಕಪ್ ಮಲ್ಪರೆ ಎದುರು ಪೋರಂತನು. ಐಡ್ ಬೊಕ್ಕ ಗೌರ್ಮೆಂಟ್ ಬಸ್ ದಾಯ ಗೊತ್ತಾಂಡ್ ಉಂಬೆ ಬುಡ್ಪುಜೆ ಬಂದೆ. ಸೊ ಗೌರ್ಮೆಂಟ್ ಬಸ್ ದಾಯ ಬೊಕ್ಕ ಒಂತೆ ಎದುರು ಬತ್ತದ ಆಯನ ಪ್ರೈವೇಟ್ ದಾಯನ ಬ್ಲಾಕ್ ಮಲ್ತೆ. ಬ್ಲಾಕ್ ಮಲ್ತೆ ಬೊಕ್ಕ ಯಾನ್ ಮಿತ್ ಮಿತರ್ನಿ ಬಸ್ KSRTC ಬಸ್ಸಿಗೆ ಮಿತರ್ನಿ ಯಾನ್. ಆ ಪೊರ್ತುಗು ಸಿಚುವೇಶನ್ ಪಂಡ ಇಂಚ ಇತ್ತುಂಡು. ಯಾನ್ ಒಂದ್ ಚೂರ್ಲ ಮಿನಿ ಒಲ್ಲ ಮಿನಿ ಬ್ಯಾಲೆನ್ಸ್ ಮಿನಿ ತತ್ತದ ಮಿನಿ ತಿರ್ತು ಮಿನಿ ಬೂರ್ದು ಬೇಡ, ಒಮ್ಮೆ ಎನ್ನ ಮಿತ್ತೆ ಮಿತಾರ್ದುವೆ. ಬೊಕ್ಕ ಪ್ಲಸ್ ಆಯೆ ಮಲ್ಪುನ ಸ್ಟೈಲ್ ರೆಪ್ಪಂಡ ಒಂಜಿ ಸರ್ತಿ ಆತು, ಒಂದು ರಡ್ಡ್ ಸರ್ತಿ ಆಂಡ್. ಅವತನ ರಡ್ಡನೇ ಸರ್ತಿ ಆಯೆ ಪಿರದಾಗಿನಿ ಎನ್ನ ಬಸ್ ಬತ್ತದ ಪಿರದಾಗಿ ಪಂಡ ಐಟೆ ಗೊತ್ತಾಪುಂಡು ಆಯೆ ಬೋರ್ಡ್ ಬಂದೇ ಮಲ್ದಿನಿ ಉಂಡು. ಆ ಪೊರ್ತು ಎಂಕ್ ದಾಲ ಆದ್ ಪೋತುನ ಏರ್ ಐಕ್ ಜಿಮ್ಮೆದಾರಿ ಇದ್ದುವೆರ್? ಐಟ್ ಬೊಕ್ಕ ಆತಿನ ಪೂರ ಕೇಸ್ ಬಂತು, ಅವು ಆಕ್ಸಿಡೆಂಟ್ ಬಂದ್ ಇಟ್ ಇಟ್ಟು ಅವು ಒಂದು ಆಕ್ಸಿಡೆಂಟ್ ಅತ್ತೆ ಆತು. ಆಯೆ ಬೋರ್ಡ್ ಬಂದು ಮಲ್ದಿನಿ, ಆಯೆ ಬೋರ್ಡ್ ಬಂದೇ ಮಲ್ದಿನಿ. ಬೊಕ್ಕ ಅಲ್ಪ ಎದುರು ಪೋದು, ಎಕ್ಸಾಕ್ಟ್ಲಿ ಎಂಕ್ ನೆನಪಾಪುಜಿ, ಬಸ್ ಎನ್ನೊಪ ಹಾಸ್ಪಿಟಲ್ ದುಂಬು ಪ್ರೈವೇಟ್ ದಾಯೆ KSRTC ಬಸ್ಸಿನ ಎದುರು ಪೋದು ಬ್ಲಾಕ್ ಮಲ್ತೆ. ಬ್ಲಾಕ್ ಮಲ್ತದ ಕಂಡಕ್ಟರ್ ಬತ್ತದ ಒಮ್ಮೆಡ ಲಡೆ ಮಲ್ಪರ ಪ್ರಯತ್ನ ಬತ್ತೆ KSRTC ದಾಯಡ. KSRTC driver ಪಡೆ ನಿಕ್ಕ ಎಂಚಿನ ಮಲ್ಪರ ಪೋದು ಮಲ್ಪಲ, ಯಾನ್ ನಿಂಕ್ ಪೋಡುಜಿ ಬಂದು. ಸೊ ಅಂಚ ಪಾತ್ರೆ ಅಡೆಗೆ ಉಂತುಂಡು. ಯಾನ್ ಎದುರು ಪೋಯೆ ಪಾತೆರೆಗಾತ್ರ. ಬೊಕ್ಕ KSRTC bus ದಾಯ ಪಂಡೆ, ಅಣ್ಣ ಈರ್ ಪಿರ ಪೋಲೆ, ಈರ್ನ ಜಾಗ ಪಿರ ಪೋಲೆ ಬಂದು, ಎಂಕುಲು ಅಲ್ಪ ಹ್ಯಾಂಡಲ್ ಮಲ್ಪುವ ಬಂದು. ಅಂಚದ ಯಾನ್ ಬತ್ತದ ಪಿರ ಉಂತಿಯ. ಬೊಕ್ಕ ಅವೆ ಇನಿ ಕಂಪ್ಲೇಂಟ್ ಕೊರಿಯ ಯಾನ್ ಪೋದು ಉಳ್ಳಾಲ ಸ್ಟೇಷನ್ ಪೋದು ಕಂಪ್ಲೇಂಟ್ ಕೊರಿಯೆ, ಲಿಖಿತ ಕಂಪ್ಲೇಂಟ್ ಕೊರಿಯ ಯಾನ್. ಇಂಚೆಂಚ ಆದಿತ್ತನ ಬಂದು, ಇಂಚೆಂಚ ಆದಿತ್ತನ ಬಂದು. ಅಕುಲು ಕಂಪ್ಲೇಂಟ್ ಗೆತೊಂಡೇರು. ಬೊಕ್ಕ ಅಕ್ನಾಲೆಜ್ಮೆಂಟ್ ಪಂಡೇರು, ಅವು ಏರ್ ವಾ ಪಾರ್ಟಿಗೆ ಬಂದು ಎಂಕುಲು ಉಂದು ಮಲ್ಪೊಡ, ಅವು ಎಂಕಲೆ ಆಯ್ತ ಪುರಾವೆ ತಿಕ್ಕೊಡು, ಎಂಕುಲು ಒಂದು CCTV footage ಗೆಪ್ಪುವ ಎಂಕುಲು. ಐಡ್ ಬೊಕ್ಕ ಏರ್ ವಾ ಪಾರ್ಟಿಗೆ ಮಿತ್ತ್ ಕೇಸ್ ಮಲ್ಪೊಡ, ಅವು ಐನ ಬೊಕ್ಕ ಇರೆಗ್ ಎಂಕುಲು ಅಕ್ನಾಲೆಜ್ಮೆಂಟ್ ಕೊರ್ಪ ಬಂದು ಪಂಡೇರು. ಅವು ಆಯ್ನ ಆದ್ಮೇಲೆ ಬೊಕ್ಕ ಪೊಲೀಸ್ ಸ್ಟೇಷನ್ ಪಿರ ಬತ್ತೆ.